ಖಂಡಿತ. ನೀವು ಕೇಳಿರುವ ಗಾದೆ ಮಾತು "ಆಡುತ್ತಾ ಆಡುತ್ತಾ ಭಾಷೆ, ಹಾಡುತ್ತಾ ಹಾಡುತ್ತಾ ರಾಗ". ಇದರ ಬಗ್ಗೆ ನಾನು ನಿಮಗೆ ತಿಳಿಸುತ್ತೇನೆ. ಈ ಗಾದೆ ಮಾತಿನ ಅರ್ಥವು ತುಂಬಾ ಸರಳವಾಗಿದೆ. ಯಾವುದೇ ಕೆಲಸವನ್ನು ಮಾಡುತ್ತಾ ಮಾಡುತ್ತಾ ನಾವು ಅದರಲ್ಲಿ ಪರಿಣತಿ ಹೊಂದುವುದನ್ನು ಇದು ಸೂಚಿಸುತ್ತದೆ. ಆಡುತ್ತಾ ಆಡುತ್ತಾ ಭಾಷೆ: ನಾವು ಮಾತನಾಡಲು ಪ್ರಾರಂಭಿಸಿದಾಗ ತಪ್ಪುಗಳು ಆಗಬಹುದು, ಆದರೆ ನಿರಂತರವಾಗಿ ಮಾತನಾಡುತ್ತಾ ಅಭ್ಯಾಸ ಮಾಡುತ್ತಾ ಹೋದರೆ ಭಾಷೆಯ ಮೇಲೆ ಪ್ರಭುತ್ವ ಸಾಧಿಸಬಹುದು. ಹಾಡುತ್ತಾ ಹಾಡುತ್ತಾ ರಾಗ: ಅದೇ ರೀತಿ ಹಾಡಲು ಕಷ್ಟವೆನಿಸಬಹುದು, ಆದರೆ ಹಾಡುತ್ತಾ ಹಾಡುತ್ತಾ ರಾಗ ಮತ್ತು ಸ್ವರಗಳ ಮೇಲೆ ಹಿಡಿತ ಸಾಧಿಸಬಹುದು. ಈ ಗಾದೆ ಮಾತಿನಿಂದ ನಮಗೆ ತಿಳಿಯುವ ನೀತಿ ಎಂದರೆ, ಯಾವುದೇ ಕೆಲಸವನ್ನು ಕಲಿಯಲು ನಿರಂತರ ಪ್ರಯತ್ನ ಮತ್ತು ಅಭ್ಯಾಸ ಅತ್ಯಗತ್ಯ. ಸೋಮಾರಿತನ ಮತ್ತು ನಿರುತ್ಸಾಹವನ್ನು ಬಿಟ್ಟು ಪ್ರಯತ್ನ ಮತ್ತು ಪರಿಶ್ರಮದಿಂದ ನಾವು ಯಾವುದೇ ಗುರಿಯನ್ನು ಸಾಧಿಸಬಹುದು. ಈ ಗಾದೆ ಮಾತು ನಮ್ಮ ದೈನಂದಿನ ಜೀವನದಲ್ಲಿ ಬಹಳ ಮುಖ್ಯವಾಗಿದೆ. ನಾವು ಯಾವುದೇ ಹೊಸ ಕೌಶಲ್ಯವನ್ನು ಕಲಿಯಲು ಬಯಸಿದರೆ ಈ ಗಾದೆ ಮಾತನ್ನು ನೆನಪಿಟ್ಟುಕೊಂಡು ಪ್ರಯತ್ನಿಸಬೇಕು.